Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಇವತ್ತು ನೀವು ನೋಡ್ತಾ ಇರುವಂತದ್ದು ಸ್ಟಾರ್ಟಿಂಗ್ 10 ರುಪೀಸ್ ಇಂದನೂ ಕೂಡ ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಈಗ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ರಿಟರ್ನ್ ಗಿಫ್ಟ್ ಐಟಮ್ಸ್ ಗಳನ್ನ ನೀವು ಸರ್ಚ್ ಮಾಡ್ತಾ ಇರ್ತೀರಾ, ಅಂತವ್ರಿಗೋಸ್ಕರ ಅನ್ಬಿಟ್ಟು ಈ ವಿಡಿಯೋ ನಾನು ಮಾಡಿರುವಂತದ್ದು ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಎಲ್ಲಾ ಕಲೆಕ್ಷನ್ಸ್ ಗಳು ತುಂಬಾನೇ ರೀಸನಬಲ್ ಪ್ರೈಸ್ ನಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇನ್ನು ಹೋಲ್ಸೇಲ್ ಕ್ವಾಂಟಿಟಿಯಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ಸಿಗುತ್ತೆ, ಇಲ್ಲ ರಿಟೇಲ್ ಆಪ್ಷನ್ಸ್ ಬೇಕಾದ್ರೂ ಕೂಡ ಇವ್ರ ಹತ್ರ ಸಿಗುತ್ತೆ. ಇನ್ನು ಕೊರಿಯರ್ ಆಪ್ಷನ್ಸ್ ಬೇಕಾ, ಸೊ ಅದು ಕೂಡ ನಿಮ್ಗೆ ಸಿಕ್ಬಿಡುತ್ತೆ. ನಾನು ಇವತ್ತು ಇರುವಂತದ್ದು ಶಾಂತಿನಾಥ್ ಗಿಫ್ಟ್ ನಲ್ಲಿ. ಇದು ಬರುವಂತದ್ದು ಮಾಮೂಲ್ಪೇಟ್ ಮೇನ್ ರೋಡ್ ಹಾಗೆ ಮಹಾರಾಜ ಪ್ಲಾಜಾ ಆಪೋಸಿಟ್ ನಲ್ಲಿ ಬರುವಂತದ್ದು. ಇನ್ನು ಈಸಿ ಲೊಕೇಶನ್ ಅಂದ್ರೆ ಇದು ನಿಮ್ಗೆ ಟೂ ವೀಲರ್ ಪಾರ್ಕಿಂಗ್ ಎಕ್ಸಾಕ್ಟ್ ಆಪೋಸಿಟ್ ನಲ್ಲಿ ಫಸ್ಟ್ ಫ್ಲೋರ್ ನಲ್ಲಿ ಬರುವಂತದ್ದು ಶಾಂತಿನಾಥ್ ಗಿಫ್ಟ್ ಅಂತ. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ಇಟ್ಟಿರ್ತಾರೆ. ಸೊ ನಿಮ್ಗೆ ಡೆಕೋರೇಷನ್ ಐಟಮ್ಸ್ ಗಳು ಬೇಕು, ಇವೆಂಟ್ಸ್ ಬೇಕಾಗಿರುವಂತಹ ಡೆಕೋರ್ ಐಟಮ್ಸ್ ಗಳು ಬೇಕು, ಎಲ್ಲಾನು ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮ್ಗೆ ಬಂದ್ಬಿಡುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಎಲ್ಲರೂ ಕೂಡ ಈಗ ವೈಟ್ ಮೆಟಲ್ ಅಲ್ಲಿ ಇವಾಗ ಒಂದು ಸಿಲ್ವರ್ gift ಆಗಿ ಮತ್ತೆ ನಿಮ್ಗೆ ಒಂದು ಸಿಲ್ವರ್ ಪ್ಲೇಟ್ ಟೈಪ್ ಅಲ್ಲಿ ನಿಮ್ಗೆ ಇದು ಕಾಣಿಸ್ತಾ ಇರುತ್ತೆ.
ಇವಾಗ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳ ಬಗ್ಗೆ ನಾನು ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಕೊಟ್ಬಿಡ್ತೀನಿ.
ಇದ್ರಲ್ಲಿ ನಿಮ್ಗೆ ಗೋಲ್ಡ್ ಕಲರ್ ಅಲ್ಲಿ ಕೂಡ ನಿಮ್ಗೆ ಫಿನಿಶಿಂಗ್ ಅಲ್ಲಿ ಬರುತ್ತೆ, ಅದನ್ನು ಕೂಡ ನೀವು ನೋಡಬಹುದು. ಇದು ಸ್ಟಾರ್ಟಿಂಗ್ ನಿಮ್ಗೆ ಒಂದು 15 ರುಪೀಸ್ ಇಂದ ಅಂದ್ರೆ 15 ರೂಪಾಯಿಂದನೂ ಕೂಡ ಇದು ಶುರುವಾಗುವಂತದ್ದು. ಇದ್ರಲ್ಲಿ ನಿಮ್ಗೆ ಡಿಸೈನ್ಸ್ ಗಳನ್ನ ನೋಡಬಹುದು ಫ್ರೆಂಡ್ಸ್. ಇದ್ರಲ್ಲಿ ನಿಮ್ಗೆ ನಾನು ಇವಾಗ ಸಿಲ್ವರ್ ಟೈಪ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಇದರಲ್ಲಿ ಗೋಲ್ಡ್ ಅಲ್ಲಿ ನೋಡೋದಾದ್ರೂ ಕೂಡ ನಿಮ್ಗೆ ಗೋಲ್ಡ್ ಅಲ್ಲೂ ಕೂಡ ಸಿಗುತ್ತೆ ಸರ್. ಇದೆಲ್ಲ ಗೋಲ್ಡ್ ಅಲ್ಲಿ ಇರೋದೆಲ್ಲ ಎಷ್ಟಾಗುತ್ತೆ ಸರ್?
ಇದಕ್ಕೂ ಸ್ವಲ್ಪ ಕಾಸ್ಟ್ಲಿ ಬರ್ತದೆ gold,
ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ. ಇದೆಲ್ಲ ಎಷ್ಟಾಗ್ಬೋದು ಸರ್ ಅಂದಾಜು?
22, 25 rupees.
20 to 25 ಗಳು ಆಗುತ್ತೆ ನೋಡಿ. ಇದ್ರಲ್ಲೂ ಕೂಡ ನಿಮ್ಗೆ ಇದೇ ಡಿಸೈನ್ಸ್ ಅಲ್ಲಿ ನಿಮ್ಗೆ ಗೋಲ್ಡ್ ಪ್ಲೇಟ್ ಅಲ್ಲಿ ಬೇಕಾ ಅದ್ರಲ್ಲೂ ಕೂಡ ಸಿಗುತ್ತೆ, ಇಲ್ಲ ಸಿಲ್ವರ್ ಪ್ಲೇಟ್ ಅಲ್ಲಿ ಬೇಕಾ ಸೊ ಅದು ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಇದೆಲ್ಲಾನು ಕೂಡ ಒಂದು 15 ರೂಪಾಯಿ ಇರುವಂತಹ ರೇಂಜಸ್ ಆಗಿರುತ್ತೆ. ಹಾಗೆ ಇವ್ರ ಹತ್ರ ಹೋಲ್ಸೇಲ್ ಅಲ್ಲಿ ಕೂಡ ಸಿಗುತ್ತೆ, ರಿಟೇಲ್ ಆಪ್ಷನ್ಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮ್ಗೆ ಹಾಗೆ ವರಮಹಾಲಕ್ಷ್ಮಿಗೆ ನಾನು ಪ್ರತಿಯೊಂದು ಕೂಡ return gift items collections, wedding ಬೇಕಾಗಿರುವಂತಹ ಕಲೆಕ್ಷನ್ಸ್ ಎಲ್ಲಾನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ ಸರ್, ಈ ರಿಟರ್ನ್ ಗಿಫ್ಟ್ ಎಲ್ಲ ಎಷ್ಟಾಗಬಹುದು?
ಇದು 25 rupees, 25 rupees.
25 rupees ಇರುತ್ತೆ. So ಇದನ್ನು ಅಷ್ಟೇನಾ?
ಹಾಂ,
ನೋಡಿ, ನಿಮ್ಗೆ 25 ರುಪೀಸ್ ಅಲ್ಲಿ ಇರುವಂತಹ ರೇಂಜಸ್ ಗಳು ಈಗ ಟ್ರೇ ಟೈಪ್ ಅಲ್ಲಿ ನಿಮ್ಗೆ ಒಂದು ಫ್ಲವರ್ಸ್ ಗಳನ್ನ ಇಡೋದಕ್ಕೋಸ್ಕರನೇ ಆಗ್ಲಿ ಎಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಅಂತಾನೆ ಹೇಳ್ಬಹುದು ನೋಡಿ. ಹಾಗೆ ಇದು ಅರ್ಶಿನ ಕುಂಕುಮದ ಬಟ್ಲು. ಸೊ ಇವಾಗ ಎಲ್ಲಾ ಒಂದು ವೆಡ್ಡಿಂಗ್ ಸೀಸನ್ ಮತ್ತೆ ಸೀಸನ್ ಈಗ ಹಬ್ಬದ ಸೀಸನ್ ಬಂದಿರೋದ್ರಿಂದ ಸೊ ಬೆಸ್ಟ್ ಕಲೆಕ್ಷನ್ಸ್ ಫ್ರೆಂಡ್ಸ್. ಇದೆಲ್ಲಾನು ಕೂಡ ಒಂದು ಅರ್ಶಿನ ಕುಂಕುಮಕ್ಕೆ ಇವಾಗ ಒಂದು ಟ್ರೆಂಡಿಂಗ್ ಆಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಇವಾಗ ಅರ್ಶಿನ ಕುಂಕುಮ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ನಾನು ನಿಮ್ಗೆ ಅರ್ಶಿನ ಕುಂಕುಮಕ್ಕೆ ಇವಾಗ ಎಲ್ಲ ಒಂದು ಬೆಸ್ಟ್ ಏನಂದ್ರೆ ಒಂದು ಫ್ಯಾನ್ಸಿ ಆಗಿ ಬೇಕು ಅನ್ನೋರ್ಗೋಸ್ಕರ ಅನ್ಬಿಟ್ಟು ನಾನು ಇವಾಗ ಮದ್ವೆ ಮಂಟಪಗಳಲ್ಲಿ ಈ ತರ ಆದಂತ ಫ್ಯಾನ್ಸಿ ಕಲೆಕ್ಷನ್ಸ್ ಗಳನ್ನ ನೋಡ್ತಾ ಇರ್ತೀರಲ್ವಾ, ಅಂತವ್ರಿಗೋಸ್ಕರ ಅನ್ಬಿಟ್ಟು ಒಂದು ಮತ್ತೆ ಹಬ್ಬಗಳಿಗೆ ಬೇಕಾಗಿರುವಂತ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ 15 ರೂಪಾಯಿಂದನೂ ಕೂಡ ಶುರು ಆಗುತ್ತೆ ಈ ಒಂದು ಸೈಜಸ್ ಇಂದ. ಸೊ ನೆಕ್ಸ್ಟ್ ನೀವು ಇದು ನೋಡ್ತಾ ಇರ್ಬೋದು, ಇದು 25 ರುಪೀಸ್ ಇಂದನೂ ಕೂಡ ಶುರು ಆಗುವಂತದ್ದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ, ನೋಡಬಹುದು. ಪ್ರತಿಯೊಂದು ಕೂಡ ಇಲ್ಲಿ ನಿಮ್ಗೆ ಹೋಲ್ಸೇಲ್ ಅಲ್ಲೂ ಕೂಡ ಸಿಗುತ್ತೆ, ರಿಟೇಲ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಇದು ನಿಮ್ಗೆ 65 ರುಪೀಸ್ ಅಲ್ಲಿ ಸಿಗುತ್ತೆ. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ನೋಡಿ. ವರ್ಕ್ ಅಲ್ಲಿ ಕೂಡ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ. ಯಾವ್ದು ಕೂಡ ನಿಮ್ಗೆ ಇದು ವೇಸ್ಟ್ ಆಗುವಂತದ್ದು ಇರೋದಿಲ್ಲ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗೆಲ್ಲಾನು ಕೂಡ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಗಳೆಲ್ಲಾನು ಕೂಡ.
ಇದ್ರಲ್ಲೇ ನಿಮ್ಗೆ ಇನ್ನು ಡಿಸೈನ್ಸ್ ಗಳು ಬೇಕಾ ನೋಡಿ, ನಾನು ನಿಮ್ಗೆ ಡಿಸೈನ್ಸ್ ಗಳಲ್ಲೂ ಕೂಡ ತೋರಿಸ್ತೀನಿ. ಒಂದು ಪ್ಲೈನ್ ಅಲ್ಲಿ ಆಗ್ಲಿ ಸರ್, ಈ ತರ ಎಲ್ಲ ಎಷ್ಟಾಗ್ಬೋದು ಸರ್?
ಇದು 16 ರುಪೀಸ್ ಮೇಡಮ್.
16 ರೂಪಾಯಿ, 16 ರೂಪಾಯಿ ಆಗುತ್ತೆ.
ಹಾಂ,
ಸೊ ಈ ರೀತಿನೂ ಇರುತ್ತೆ ನೋಡಿ, ಇದು Same rate ಇರುತ್ತೆ, 16 ರೂಪಾಯಿ ಇರುತ್ತೆ.
ಇದು same rate madam. ಹಾಂ
ಇನ್ನು ಇದ್ರಲ್ಲಿ ಪ್ಲೈನ್ ಅಲ್ಲಿ ನೋಡೋದಾದ್ರೆ ಸೊ ಪ್ಲೈನ್ ಅಲ್ಲಿ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ.
ಹಾಂ,
ಸೊ ನೋಡಿ, ನಿಮ್ಗೆ ಬಲ್ಕ್ ಅಲ್ಲಿ ಬೇಕಾ, ಬಲ್ಕ್ ಅಲ್ಲಿ ಕೂಡ ಸಿಗುತ್ತೆ. ನೋಡ್ತಾ ಇದ್ರಲ್ಲ, ಬಲ್ಕ್ ಅಲ್ಲಿ ಕೂಡ ನಿಮ್ಗೆ ನಾನು ತೋರ್ಸ್ಕೊಡ್ತಾ ಇದೀನಿ. ಪ್ರತಿ ಒಂದು ಕೂಡ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರ್ಸ್ಕೊಡ್ತೀನಿ, ವಿತ್ ಪ್ರೈಸ್ ಸಮೇತ ನಾನು ನಿಮ್ಗೆ ಹೇಳ್ತೀನಿ. ಇದ್ರಲ್ಲಿ ಯಾವ್ದಾದ್ರು ಕಲೆಕ್ಷನ್ಸ್ ಗಳು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಪ್ಲೇಸ್ ಮಾಡ್ಕೋಬಹುದು. ಇವ್ರ ಹತ್ರ ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೇಕಾ, ಅಂಗಡಿಗಳಿಗೆ ಬೇಕಾ, ಅದು ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲ ರಿಟೇಲ್ ಆಪ್ಷನ್ಸ್ ಬೇಕಾದ್ರೂ ಕೂಡ ಸಿಗುತ್ತೆ. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಿ. ತುಂಬಾ ಈಸಿ ಲೊಕೇಶನ್ ನಿಮ್ಗೆ ಇದು ಮಾಮೂಲ್ಪೇಟ್ ಮೇನ್ ರೋಡ್ ಅಲ್ಲೇ ಬರುವಂತಹ ಲೊಕೇಶನ್ ಅಂತಾನೆ ಹೇಳ್ಬಹುದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲಾನು ಕೂಡ ಒಂದು ಕಾಪರ್ ಬಟಲ್ ನಿಮ್ಗೆ. ಇದನ್ನೆಲ್ಲ ನಿಮ್ಗೆ ಡ್ರೈ ಫ್ರೂಟ್ಸ್ ಅಲ್ಲಿ ರಿಟರ್ನ್ ಗಿಫ್ಟ್ ಐಟಮ್ಸ್ ಗಳಿಗೂ ಬೇಕಾದ್ರೂ ಕೂಡ ನಿಮ್ಗೆ ಇದೆಲ್ಲ ಸಿಗುತ್ತೆ. ಸೈಜಸ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ, ಮತ್ತೆ ಡಿಸೈನ್ಸ್ ಗಳಲ್ಲೂ ಕೂಡ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಇರುತ್ತೆ ಅನ್ನೋದಕ್ಕೋಸ್ಕರ. ಸೊ ವಾವ್ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನು ಕೂಡ ನಿಮ್ಗೆ ಇದೆಲ್ಲ ಸ್ಟಾರ್ಟಿಂಗ್ ನಿಮ್ಗೆ 100 ರುಪೀಸ್ ಇಂದನೂ ಕೂಡ ಶುರು ಆಗುವಂತದ್ದು. ಇದರಲ್ಲಿ ಸ್ಮಾಲ್ ಸೈಜಸ್ ಇಂದ ಹಿಡಿದು ಅಪ್ ಟು ನಿಮ್ಗೆ ಬಿಗ್ ಸೈಜಸ್ ವರೆಗೂ ಕೂಡ ನೀವು ಇಲ್ಲಿ ನೋಡಬಹುದು. ನೋಡಿ ಎಷ್ಟು ಅದ್ಭುತವಾಗಿದೆ. ಪ್ರತಿಯೊಂದು ಕೂಡ ಇವಾಗೆಲ್ಲ ಟ್ರೆಂಡಿಂಗ್ ಆಗಿರುವಂತಹ ಕಲೆಕ್ಷನ್ಸ್ ಗಳು. ಇದ್ರಲ್ಲಿ ನಿಮ್ಗೆ ಬಾಕ್ಸ್ ಅಲ್ಲಿ ಬೇಕಾ, ಯಾವ ರೀತಿ ಟೈಪ್ ಅಲ್ಲಿ ಬೇಕು ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಇದು ಸ್ಟಾರ್ಟಿಂಗ್ ನಿಮ್ಗೆ 100 ರುಪೀಸ್ ಇಂದನೂ ಕೂಡ ಶುರುವಾಗುವಂತ ಕಲೆಕ್ಷನ್ಸ್ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಐಟಮ್ಸ್ ನಿಮ್ಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಬಾಕ್ಸಸ್ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ನಿಮ್ಗೆ ಅಪ್ ಟು ಸ್ಮಾಲ್ ಪೀಸಸ್ ಇಂದನೂ ಕೂಡ ನಿಮ್ಗೆ ಒಂದು ಬಿಗ್ ಸೈಜಸ್ ವರೆಗೂ ಕೂಡ ಸಿಗುತ್ತೆ. ಇನ್ನು ಡಿಸೈನ್ ವೈಸಸ್ ಅಲ್ಲಿ ನೋಡೋದಾದ್ರೆ ಫ್ರೆಂಡ್ಸ್ ನೀವು ತುಂಬಾನೇ ನೋಡಬಹುದು ಎಷ್ಟು ನಿಮ್ಗೆ ಲೆಂತ್ ಅಲ್ಲಿ ನೋಡಿ. ಇವಾಗ ಈಗ ಮದ್ವೆಗಳಲ್ಲಿ ಈ ತರ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಆಗಿ ನಿಮ್ಗೆ ಡ್ರೈ ಫ್ರೂಟ್ಸ್ ಗಳನ್ನ ಇದ್ರೊಳಗೆ ಹಾಕಿ ಕೊಡುವಂತದ್ದು ಈಗ ಒಂದು ಟ್ರೆಂಡಿಂಗ್ ಆಗಿರುವಂತದ್ದು. ಇದ್ರಲ್ಲಿ ನಿಮ್ಗೆ ಯಾವ ರೀತಿ ಸೈಜಸ್ ಗಳು ಬೇಕು, ಯಾವ ರೀತಿ ಟ್ರೆಂಡಿಂಗ್ ಅಲ್ಲಿ ಬೇಕು, ಆ ರೀತಿ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ಇಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಿ. ಲೆಂತ್ ವೈಸ್ ಅಲ್ಲಿ ನೋಡೋದಾದ್ರೆ ಎಕ್ಸಲೆಂಟ್ ಆಗಿರುತ್ತೆ. ಇನ್ನು ಲಾಕಿಂಗ್ ಸಿಸ್ಟಮ್ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ನೆಕ್ಸ್ಟ್ ಈಗ ನೋಡಿ ಈ ಒಂದು ಬಾಕ್ಸಸ್ ಇದೆಲ್ಲಾನು ಕೂಡ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ನೋಡಬಹುದು ನೀವು. ಪ್ರತಿಯೊಂದಕ್ಕೂ ಕೂಡ ನಾನ್ ನಿಮ್ಗೆ ಇದಕ್ ನೋಡಿ, ಇದಕ್ಕೆ ಯಾವ ರೀತಿ ಲಾಕ್ ಇರುತ್ತೆ ನೋಡಿ. ಇದನ್ನ ಆಲ್ಮೋಸ್ಟ್ ನೀವು ಲಾಕಿಂಗ್ ಮಾಡ್ಕೊಳ್ಬಹುದು. ಲಾಕಿಂಗ್ ಮಾಡ್ಕೊಂಡು ನೀವು ನಾಲ್ಕು ರೀತಿ ನೀವು ಡ್ರೈ ಫ್ರೂಟ್ಸ್ ಗಳನ್ನ ನೀವು ಇಟ್ಕೊಳ್ಬಹುದು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ 50 ರೂಪಾಯಿಂದನೂ ಕೂಡ ಶುರು ಆಗುವಂತದ್ದು. ಇವಾಗ ನೋಡಿ ಡಿಸೈನ್ ವೈಸ್ ಅಲ್ಲಿ ನೋಡೋದಾದ್ರೆ ನಿಮ್ಗೆ ಲೆಂತ್ ವೈಸ್ ಅಲ್ಲಿ ನೋಡೋದಾದ್ರೂ ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ಕೂಡ. ಇದಕ್ಕಿಂತ ನಿಮ್ಗೆ ಬಿಗ್ ಸೈಜಸ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೆಕ್ಸ್ಟ್ ನಾನು ನಿಮ್ಗೆ ಪೀಠಗಳಲ್ಲಿ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲಾನು ಕೂಡ ಒಂದು ಪೀಠದ ಕಲೆಕ್ಷನ್ಸ್ ಗಳಾಗಿರುತ್ತೆ. ಇನ್ನು ನಿಮ್ಗೆ ಇದು ಸಿಲ್ವರ್ ಪ್ಲೇಟೆಡ್ ಅಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ನಿಮ್ಗೆ 50 ರುಪೀಸ್ ಇಂದನೂ ಕೂಡ ಶುರು ಆಗುವಂತ ಕಲೆಕ್ಷನ್ಸ್ ಆಗಿರುತ್ತೆ. ಇನ್ನ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಬೇಕು ಅಂದ್ರೆ ಸೊ ಅದಕ್ಕಿಂತ ನಿಮ್ಗೆ ಸ್ವಲ್ಪ ಎಕ್ಸ್ಟ್ರಾನೇ ಆಗುತ್ತೆ. ಇದೆಲ್ಲಾನು ಕೂಡ ನಿಮ್ಗೆ ಒಂದು 70 ರುಪೀಸ್ ಇಂದ ಕಲೆಕ್ಷನ್ಸ್ ಗಳು ಶುರು ಆಗುತ್ತೆ. ಈ ಸೈಜಸ್ ಅಲ್ಲಿ ನಿಮ್ಗೆ 70 ರುಪೀಸ್ ಕಲೆಕ್ಷನ್ಸ್ ಹೇಳಿದೀನಿ. ಇದ್ರಲ್ಲೂ ಕೂಡ ನಿಮ್ಗೆ ಬಿಗ್ ಬಿಗ್ ಸೈಜಸ್ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಇದ್ರಲ್ಲಿ ನಿಮ್ಗೆ ಯಾವ ರೀತಿ ಅಂತ ಬರುತ್ತೆ ನೋಡಿ. ಇದು ಪಾದಗಳಲ್ಲಿ ನೋಡೋದಾದ್ರೆ ಸೊ ಇದು ಒಂದು ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ಐಡಲ್ಸ್ ಗಳನ್ನ ಇಡ್ತೀವಲ್ಲ, ಅದಕ್ಕೋಸ್ಕರ ಅಂತ ಇರುವಂತದ್ದು. ಇದೆಲ್ಲಾನು ಕೂಡ ನಿಮ್ಗೆ 60 ರುಪೀಸ್ ಇಂದ ಇರುವಂತಹ ಕಲೆಕ್ಷನ್ಸ್ ಗಳು. ಈಗ ನೆಕ್ಸ್ಟ್ ಈಗ ನೋಡಿ, ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದು ತುಂಬಾನೇ ಚೆನ್ನಾಗಿದೆ. ಇದು ಸ್ಮಾಲ್ ನಿಮ್ಗೆ ಪೀಠದಲ್ಲಿ ಅದ್ಭುತವಾಗಿದೆ. ಇವಾಗ ನಾವು ಒಂದು ಇವಾಗ ಪೀಠಗಳನ್ನ ನೋಡೋದಾದ್ರೆ, ಸೊ ಇವಾಗ ನಾನು ನಿಮ್ಗೆ ಇದ್ರಲ್ಲಿ ಐಡಲ್ಸ್ ಗಳನ್ನ ಇಡುವಂತದ್ದು ಹೇಳಿದ್ರೆ, ಇದ್ರಲ್ಲಿ ಸ್ಮಾಲ್ ಐಡಲ್ಸ್ ಹೇಳಿದೀನಿ. ಇದ್ರಲ್ಲಿ ಬಿಗ್ ಬಿಗ್ ಐಡಲ್ಸ್ ಗಳನ್ನ ಕೂಡ ನೀವು ಇಡಬಹುದು. ಇಲ್ಲ ಕಳಶಗಳನ್ನ ಇಡೋದಕ್ಕೂ ಕೂಡ ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಎಲ್ಲದಕ್ಕೂ ಕೂಡ ಪ್ರತಿಯೊಂದಕ್ಕೂ ಕೂಡ ನಾನು ನಿಮ್ಗೆ ಪ್ರೈಸಸ್ ಹೇಳ್ತೀನಿ. ಅಪ್ರಾಕ್ಸಿಮೇಟ್ ಇದಕ್ಕೆ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಇದು 95 rupees madam.
95 rupees ಆಗುತ್ತೆ. ಸೊ ನೋಡಿ, ಇದು ಒಂದು ಸೈಜಸ್ ಆಗಿರುತ್ತೆ. ಈಗ ನೀವು ನಾನು ನಿಮ್ ಸಿಲ್ವರ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲಾನು ಕೂಡ ನಿಮ್ಗೆ ಸೈಜಸ್ ಅವೈಲೇಬಲ್ ಇರುತ್ತೆ. ಇನ್ನು ಗೋಲ್ಡ್ ಅಲ್ಲಿ ನೋಡೋದಾದ್ರೆ ನಿಮ್ಗೆ ಈ ರೀತಿಯಾದಂತಹ ಸೈಜಸ್ ಕೂಡ ಸಿಗುತ್ತೆ ಇಲ್ಲಿ. So only for sample collections ಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಅಲ್ಲೇ ನಾನು ನಿಮ್ಗೆ ಏರ್ ಟೈಟ್ ಕಂಟೈನರ್ ಇರುವಂತಹ ಬಾಕ್ಸ್, ಅಂದ್ರೆ ಇದರಲ್ಲಿ ನೀವು ಏನಾದ್ರೂ ಇಟ್ಟರು ಕೂಡ ಏರ್ ಟೈಟ್ ಆಗಿರುತ್ತೆ, ಮತ್ತೆ ಯಾವುದೇ ರೀತಿಯಾದಂತಹ ಹಾಳಾಗೋದಿಲ್ಲ, ಫ್ರೆಶಸ್ ಆಗಿ ಇರುತ್ತೆ. ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಓನ್ಲಿ ಫಾರ್ ಸ್ಯಾಂಪಲ್. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಸೊ ಇದೆಲ್ಲ ನಿಮ್ಗೆ ಜಸ್ಟ್ ಸ್ಟಾರ್ಟಿಂಗ್ 45 ರುಪೀಸ್ ಇಂದ ಶುರು ಆಗುವಂತದಲ್ವಾ ಸರ್?
ಹಾಂ, 45 ರುಪೀಸ್.
ಇದು 45 ರುಪೀಸ್ ಇಂದ ಶುರು ಆಗುವಂತದ್ದು. ಇನ್ನು ನೀವು ಇದ್ರಲ್ಲಿ ನೋಡಬಹುದು ಫ್ರೆಂಡ್ಸ್, ಈಗ ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಸೊ ಮಕ್ಕಳಿಗೆಲ್ಲ ಈ ರೀತಿಯಾದಂತಹ ಒಂದು ಬರ್ತ್ಡೇಗೆ ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಅಲ್ಲೂ ಕೂಡ ನೀವು ಇಲ್ಲಿ ಕೊಡಬಹುದು. ನೋಡಿ ಎಷ್ಟು ಅದ್ಭುತವಾಗಿದೆ. ಪ್ರತಿಯೊಂದು ಕೂಡ ನಾನು ನಿಮ್ಗೆ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ವಾವ್, ನೋಡಿ ಅದ್ಭುತವಾಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಸೂಪರ್ಬ್ ನೋಡಿ, ಪ್ರತಿಯೊಂದು ಕಲೆಕ್ಷನ್ಸ್ ಗಳಲ್ಲೂ ಕೂಡ ನೀವು ನೋಡ್ಕೊಂಡು ಯಾವ್ದಾದ್ರು ಇಷ್ಟ ಆಗಿರುವಂತದನ್ನ ನೀವು ಸ್ಕ್ರೀನ್ ಶಾಟ್ ಮಾಡಿ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನೀವು ಅವ್ರಿಗೆ ವಾಟ್ಸ್ಆಪ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಗೆ ಆರ್ಡರ್ನ ಹೇಳ್ತಾರೆ. ಸೊ ಹಾಗೆ ನಿಯರೆಸ್ಟ್ ಇರುವಂತದ್ದು ಇದು ಮಾಮೂಲ್ಪೇಟ್ ಮೇನ್ ರೋಡ್ ಅಲ್ಲೇ ಬರುವಂತದ್ದು. ಎಲ್ಲೂ ಕೂಡ ಕನ್ಫ್ಯೂಷನ್ ಆಗುವಂತದ್ದು ಇರಲ್ಲ. ಅಷ್ಟು ಈಸಿ ಆಗಿರುವಂತಹ ಲೊಕೇಶನ್ ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ವಾವ್, ನೋಡಿ ಸರ್, ಇದೆಲ್ಲ ಎಷ್ಟಾಗ್ಬೋದು ಸರ್?
ಇದು 85 ರುಪೀಸ್.
85 ರುಪೀಸ್ ಇರುವಂತದ್ದು ನೋಡ್ತಾ ಇದ್ರಲ್ಲ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಕ್ವಾಂಟಿಟಿ ಬೇಕಾದ್ರೂ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್.
ಹಾಂ, ಸಿಗುತ್ತೆ ಮೇಡಮ್.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಈಗ ವೆಡ್ಡಿಂಗ್ ಗಿಫ್ಟ್ ಗಳಿಗೆ ಮತ್ತೆ ಒಂದು ರಿಟರ್ನ್ ಗಿಫ್ಟ್ ಗೆ ಫ್ರೂಟ್ಸ್ ಗಳನ್ನ ಇಡೋದಕ್ಕೋಸ್ಕರ ಅನ್ಬಿಟ್ಟು ಇವಾಗ ನೀವು ನೋಡ್ತಾ ಇದ್ರಲ್ಲ, ಈ ರೀತಿಯಾದಂತಹ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಗಳು ಕೂಡ ಇವ್ರ ಹತ್ರ ಸಿಗ್ತಾ ಇದೆ. ಇದು ಸ್ಟಾರ್ಟಿಂಗ್ ಎಷ್ಟರಿಂದ ಶುರು ಆಗುತ್ತೆ ಸರ್ ಇದು?
45 rupees madam.
45 rupees ಇಂದ ನೋಡಿ, ಈ ಒಂದು ಲೆಂತ್ ಅಲ್ಲಿ ಡಿಸೈನ್ಸ್ ಅಲ್ಲಿ ಕೂಡ ನೀವು ಇಲ್ಲಿ ನೋಡಬಹುದು. ಇನ್ನು ನೋಡಿ, ಇದು ಎಷ್ಟು ಅದ್ಭುತವಾಗಿದೆ ಎಲ್ಲಾನು ಕೂಡ. ಪ್ರತಿಯೊಂದು ಕೂಡ ನಿಮ್ಗೆ ಒಂದು ಫ್ರೂಟ್ಸ್ ಹಾಕೋದಕ್ಕೂ ಕೂಡ ತುಂಬಾನೇ ಎಕ್ಸಲೆಂಟ್ ಆಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವಾವ್, ನೋಡಿ ತುಂಬಾನೇ ಅದ್ಭುತವಾಗಿದೆ. ಎಷ್ಟು ಅದ್ಭುತವಾಗಿರೋ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ಕಲರ್ ಆಪ್ಷನ್ಸ್ ಅಲ್ಲೂ ಕೂಡ ನೀವು ಇಲ್ಲಿ ನೋಡಬಹುದು. ನೋಡಿ, ಸೂಪರ್ಬ್. ಇದೆಲ್ಲ ಎಷ್ಟಾಗುತ್ತೆ ಪ್ರೈಸ್ ಸರ್ ಇದು?
ಇದು ಮೇಡಮ್ 120 ರುಪೀಸ್.
120 ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದ್ರಲ್ಲಿ ನಿಮ್ಗೆ ಒಂದು ಬಾಕ್ಸ್ ಟೈಪ್ ಅಲ್ಲಿ ಬೇಕಾ? ಸೊ ಬಾಕ್ಸ್ ಟೈಪ್ ಅಲ್ಲಿ ಕೂಡ ಸಿಗುತ್ತೆ ನಿಮ್ಗೆ. ಸ್ಟಾರ್ಟಿಂಗ್ ಸ್ಮಾಲ್ ಸೈಜಸ್ ಇಂದನೂ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ಸ್ ಗಳು ನೋಡಿ. ಇದು ಪ್ಲೈನ್ ಅಲ್ಲಿ ಬರುತ್ತೆ ನಿಮ್ಗೆ, ಪ್ಲೈನ್ ಅಲ್ಲೂ ಕೂಡ ಬರುತ್ತೆ. ನೋಡಿ, ಇದು ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಇದೆಲ್ಲೆಲ್ಲಾನು ಕೂಡ ಒಂದು ಹಣ್ಣು ಅಂದ್ರೆ ಫ್ರೂಟ್ಸ್ ಗಳನ್ನ ಇಟ್ಬಿಟ್ಟು ಕೂಡ ಒಂದು gift ರೀತಿಯಲ್ಲಿ ಮತ್ತೆ ಒಂದು ಡೆಕೋರೇಷನ್ ಐಟಮ್ಸ್ ಗಳಲ್ಲಿ, ಅಂದ್ರೆ ಇವಾಗ ಒಂದು ಇವೆಂಟ್ಸ್ ಗಳು ಯಾವ್ದಾದ್ರು ಇದ್ರೆ ಈ ರೀತಿಯಾದಂತಹ ಒಂದಷ್ಟು ಐಟಮ್ಸ್ ಗಳ ಮೇಲೆ ಇದನ್ನ ಒಂದು ಡೆಕೋರ್ ಮಾಡ್ತಾರೆ. ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ಒಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಅದ್ಭುತವಾಗಿದೆ ಇದೆಲ್ಲಾನು ಕೂಡ.
ಸರ್, ಈ ಸೈಜಸ್ ಎಷ್ಟಾಗುತ್ತೆ ಸರ್ ಇದು?
ಇದು ಮೇಡಮ್ 75 rupees, 75 rupees, 85 rupees.
75 rupees. ನೋಡಿ, ತುಂಬಾನೇ ಚೆನ್ನಾಗಿರತ್ತೆ ನೋಡಿ, ಅದ್ಭುತವಾಗಿದೆ.
ಇದು ತುಂಬ ಸೈಜ್ ಬರುತ್ತೆ ಮೇಡಮ್.
ಒಂದು ಡೆಕೋರೇಷನ್ಗೆ ಡೆಕೋರ್ ಮಾಡೋದಕ್ಕೋಸ್ಕರ ಬೆಸ್ಟ್ ಕಲೆಕ್ಷನ್ಸ್ ಗಳು ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್.
ಇರೋದು.
ಈಗ ನೆಕ್ಸ್ಟ್ ನಾನು ನಿಮ್ಗೆ ಈಗ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಅಲ್ಲಿ ಹಾಗೆ ಮತ್ತೆ ನಿಮ್ಗೆ ಡ್ರೈ ಫ್ರೂಟ್ಸ್ ಬಾಕ್ಸ್ ಗಳನ್ನ ಬೇಕು ಅಂದ್ರೆ ಈಗ ಹೊಸದಾಗಿ ಟ್ರೆಂಡಿಂಗ್ ಅಲ್ಲಿ ಬಂದಿರುವಂತದ್ದು ಈ ರೀತಿಯಾದಂತಹ ಡ್ರೈ ಫ್ರೂಟ್ಸ್ ಬಾಕ್ಸ್ ಈ ರೀತಿ ಬರುತ್ತೆ ನೋಡಿ ನಿಮ್ಗೆ. ಇದು ಫೈಬರ್ ಟೈಪ್ ಅಲ್ಲಿ ಬಂದಿರುವಂತದ್ದು. ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಎಷ್ಟು ನಾಲ್ಕು ನಿಮ್ಗೆ ಇದು ಬಾಕ್ಸಸ್ ಬಂದಿರತ್ತೆ. ಈ ಬಾಕ್ಸ್ ಅಲ್ಲಿ ನೋಡಿ, ಇದು ಎಷ್ಟು ಅದ್ಭುತವಾಗಿದೆ, ಟ್ರೆಂಡಿಂಗ್ ಆಗಿರುವಂತದ್ದು. ಡೆಕೋರೇಷನ್ ಆಗಿ ಕೂಡ ನೀವು ಯೂಸ್ ಮಾಡಬಹುದು, ಇಲ್ಲ ಮನೇಲೂ ಕೂಡ ನೀವು ಇದನ್ನ ಯೂಸ್ ಮಾಡಬಹುದು. ಸ್ಟಾರ್ಟಿಂಗ್ ಏನ್ ಪ್ರೈಸ್ ಇದೆ ಸರ್ ಇದು?
ಇದು 85 rupees madam.
85 rupees ಇಂದನೂ ಕೂಡ ಶುರುವಾಗುತ್ತೆ. ಇದಕ್ಕಿಂತ ನಿಮ್ಗೆ ಲೆಂತ್ ಅಲ್ಲಿ ಬೇಕು ಅಂದ್ರೆ ನೋಡಿ, ಇದು ಕೂಡ ನಿಮ್ಗೆ ಸಿಕ್ಬಿಡುತ್ತೆ. ಇದೆಲ್ಲ 120 ರುಪೀಸ್ ಅಲ್ಲಿ ಶುರುವಾಗುವಂತದ್ದು ಕಲೆಕ್ಷನ್ಸ್ ಗಳು. ತುಂಬಾ ಅದ್ಭುತವಾಗಿದೆ. ಇನ್ನು ಹೊಸ ಹೊಸ ಡಿಸೈನ್ಸ್ ಗಳನ್ನ ನೋಡೋದಾದ್ರೆ ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ ನೋಡಿ, ಈ ರೀತಿ ಬರುತ್ತೆ. ತುಂಬಾ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲಾನು ಕೂಡ ಒಂದು ಫೈಬರ್ ಟೈಪ್ ಅಲ್ಲಿ ಇರುವಂತದ್ದು ಕಲೆಕ್ಷನ್ಸ್ ಗಳು. ಸೈಜಸ್ ಗಳ ಮೇಲೆ ನಾನು ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸಸ್ ಇಂದನೂ ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ವಾವ್, ಕಲರ್ ಕಾಂಬಿನೇಷನ್ ಕೂಡ ನೀವು ನೋಡಬಹುದು, ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆ ಅದ್ಭುತವಾಗಿರೋದಂಥದ್ದು. ಇನ್ನು ವೈಟ್ ಮೆಟಲ್ ಟೈಪ್ ಅಲ್ಲಿ ನೋಡ್ತಾ ಇದೀರಾ? ಸೊ ವೈಟ್ ಮೆಟಲ್ ಟೈಪ್ ಅಲ್ಲಿ ಕೂಡ ಇವ್ರ ಹತ್ರ ಸಿಕ್ಬಿಡತ್ತೆ ನೋಡಿ, ಸೂಪರ್ ಆಗಿರುತ್ತೆ. ಎಲ್ಲಾನು ಕೂಡ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ ರೀತಿನೂ ಕೂಡ ನೀವು ಯೂಸ್ ಮಾಡ್ಕೋಬಹುದು, ಒಂದು ಡೆಕೋರೇಷನ್ ರೀತಿಲಿ ಕೂಡ ನೀವು ಇದನ್ನ ಯೂಸ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಾನು ನಿಮ್ಗೆ ಹಾಟ್ ಬಾಕ್ಸ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಒಂದು ಮಕ್ಕಳಿಗೆ ಬೇಕಾಗಿರುವಂತಹದ್ದು ಒಂದು ಹಾಟ್ ಬಾಕ್ಸ್, ಸ್ಮಾಲ್ ಸೈಜಸ್ ಬೇಕು, ಆ ರೀತಿ ಬೇಕಾಗಿರೋರ್ಗೋಸ್ಕರ ಅನ್ಬಿಟ್ಟು ನಾನು ನಿಮ್ಗೆ ಹಾಟ್ ಬಾಕ್ಸ್ ಕೂಡ ತೋರಿಸ್ತಾ ಇದ್ದೀನಿ. ಇದು ಜಸ್ಟ್ ನಿಮ್ಗೆ ಸ್ಟಾರ್ಟಿಂಗ್ 60 ರುಪೀಸ್ ಇಂದನೂ ಕೂಡ ಶುರು ಆಗ್ತಾ ಇದೆ. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ನೀವು ನೋಡ್ಬೋದು. ಅದಕ್ಕಿಂತ ನಿಮ್ಗೆ ಇದು ಲೆಂತ್ ಅಲ್ಲಿ ಸಿಗುತ್ತೆ. ಲೆಂತ್ ಅಲ್ಲಿ ಇರೋದು ಕೂಡ ನಿಮ್ಗೆ 85, 95 ರುಪೀಸ್ ಇಂದನೂ ಕೂಡ ಶುರುವಾಗುವಂತದ್ದು. ಇದ್ರಲ್ಲೂ ಕೂಡ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ, ಕಲರ್ ವೈಸಸ್ ಅಲ್ಲಿ ಕೂಡ ನಿಮ್ಗೆ ಇಲ್ಲಿ ನೋಡಬಹುದು. ಎಷ್ಟು ಅದ್ಭುತವಾಗಿರುವಂತದ್ದು ಇರುತ್ತೆ ನೋಡಿ. ಸೊ ನಿಮ್ಗೆ ಓನ್ಲಿ ಫಾರ್ ಸ್ಯಾಂಪಲ್ ಅಲ್ಲಿ ನಾನು ನಿಮ್ಗೆ ಇಷ್ಟು ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇರೋದು. ಇನ್ನು ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಾನು ನಿಮ್ಗೆ ವಾಟರ್ ಬಾಟಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಿಮ್ಗೆ 1 ಲೀಟರ್ ಬರುವಂತದ್ದು ಕಲೆಕ್ಷನ್ಸ್ ಗಳು. ಸೊ ಇದ್ರಲ್ಲಿ ನಿಮ್ಗೆ 115 ಅಂದ್ರೆ 115 ರೂಪಾಯಿಂದನೂ ಕೂಡ ಇದು ನಿಮ್ಗೆ ಶುರು ಆಗ್ತಾ ಇರುವಂತದ್ದು. ಸ್ಟೀಲ್ ಐಟಮ್ಸ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನೀವು ನೆಕ್ಸ್ಟ್ ಗ್ಲಾಸ್ ಅಲ್ಲಿ ನೋಡೋದಾದ್ರೆ ಮಕ್ಕಳುಗಳಿಗೆ ಈ ತರ ಒಂದು ಇವಾಗಿರುವಂತ ಸಮ್ಮರ್ಗೆ ಒಂದು ಕ್ಯಾರಿ ಮಾಡ್ಬೇಕಂದ್ರೆ ಒಂದು ಹಾಫ್ ಲೀಟರ್ ಆದ್ರೆ ಸಾಕು ಅನ್ನೋರ್ಗೋಸ್ಕರ ಅನ್ಬಿಟ್ಟು ಈಗ ಒಂದು ಗ್ಲಾಸ್ ಅಲ್ಲಿ ನಿಮ್ಗೆ ಟೈಪ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಅಲ್ಲೂ ಕೂಡ ನೋಡಬಹುದು. ಸರ್, ಇದೆಲ್ಲ ಎಷ್ಟಾಗುತ್ತೆ ಸರ್ ಇದು?
55 rupees madam.
ಇದು 55 ರೂಪಾಯಿಂದ ಶುರು ಆಗುತ್ತೆ ನೋಡಿ. ತುಂಬಾನೇ ಅದ್ಭುತವಾಗಿದೆ, ನೋಡ್ಕೊಳ್ಬಹುದು. ಹಾಗೆ ಇದು ನಿಮ್ಗೆ ಸ್ಪೋರ್ಟ್ಸ್ ಅಲ್ಲಿ ಇವಾಗ ಎಲ್ಲರಿಗೂ ಕೂಡ ಇವಾಗ ತುಂಬಾನೇ ಸಮ್ಮರ್ ಇರೋದ್ರಿಂದ ಈ ರೀತಿನೂ ಕೂಡ ಟ್ರೆಂಡಿಂಗ್ ಅಲ್ಲಿ ತಗೊಳ್ತಾರೆ. ಈ ತರದಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಸರ್, ಇದೆಲ್ಲ ಎಷ್ಟಾಗುತ್ತೆ?
ಇದು 120 ಸ್ಟಾರ್ಟಿಂಗ್ ರೇಟ್. ಇದು ಬೇರೆ.
120 ಇಂದ ಶುರು ಆಗುವಂತದ್ದು ನೋಡಿ. ಇದ್ರಲ್ಲೂ ಕೂಡ ನಿಮ್ಗೆ ಪ್ಲೈನ್ ಅಲ್ಲಿ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ. ಈಗ ನೋಡಿ, ಇದು ವ್ಯಾಕ್ಯೂಮ್ ಫ್ಲಾಸ್ಕ್. ಇದು ನಿಮ್ಗೆ ಇದನ್ನ ನಾನ್ ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ಓಪನ್ ಆಗಿರೋದಿಲ್ಲ, ಈಗ ಜಸ್ಟ್ ಇದು ಪ್ರೆಸ್ಸಿಂಗ್ ಮಾಡಿದ್ರೆ ನಿಮ್ಗೆ ಬಂದ್ಬಿಡತ್ತೆ. ವ್ಯಾಕ್ಯೂಮ್ ಎಷ್ಟು ಇರುತ್ತೆ, ಅದು ಪರ್ಸೆಂಟೇಜ್, ಇನ್ನು ಎಷ್ಟು ಪರ್ಸೆಂಟೇಜ್ ಅಲ್ಲಿ ನಿಮ್ಗೆ ಇದು ಹಾಟ್ ವಾಟರ್ ಆಗಿರುತ್ತೆ ಅನ್ನೋದು ಕೂಡ ನಾನ್ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾದಂತಹ ವ್ಯಾಕ್ಯೂಮ್ ಅಲ್ಲಿರುವಂತಹ ಹಾಟ್ ವಾಟರ್ ನ ಹಾಕುವಂತದ್ದು ತುಂಬಾನೇ ಚೆನ್ನಾಗಿರುತ್ತೆ. ಇದು ಫ್ಲಾಸ್ಕ್ ಗಳನ್ನೆಲ್ಲಾನು ಕೂಡ ನೀವು ಇಲ್ಲಿ ನೋಡಬಹುದು. ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದೀನಿ ಫ್ರೆಂಡ್ಸ್. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಾನು ನಿಮ್ಗೆ ಬಾಸ್ಕೆಟ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇದು ನಿಮ್ಗೆ ಸ್ಟಾರ್ಟಿಂಗ್ 20 ರುಪೀಸ್ ಇಂದನೂ ಕೂಡ ಈ ನಿಮ್ಗೆ ಕಲೆಕ್ಷನ್ ಗಳು ಶುರು ಆಗುವಂತದ್ದು. ಹಾಗೆ ನಿಮ್ಗೆ ಇಲ್ಲಿ ಕೇನ್ ಬಾಸ್ಕೆಟ್ ಗಳನ್ನ ನೋಡ್ತಾ ಇದ್ರೆ ಇದ್ರಲ್ಲೂ ಕೂಡ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ ಸ್ಮಾಲ್ ಸೈಜ್ ಇಂದ ಅಪ್ ಟು ಬಿಗ್ ಸೈಜಸ್ ವರೆಗೂ ಕೂಡ ಸಿಗುತ್ತೆ. ಇದು ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ 100 ರುಪೀಸ್ ಇಂದನೂ ಕೂಡ ಶುರು ಆಗುವಂತ ಕಲೆಕ್ಷನ್ಸ್ ಗಳು ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಫ್ರೂಟ್ಸ್ ಗಳನ್ನ ಹಾಕ್ಬಹುದು, ಡೆಕೋರ್ಗೆ ಯೂಸ್ ಮಾಡುವಂತದ್ದು ಎಲ್ಲಾನು ಕೂಡ. ಈಗೆಲ್ಲ ಇವೆಂಟ್ಸ್ ಗಳಿಗೆಲ್ಲ ಈ ರೀತಿಯಾದಂತಹ ಡೆಕೋರ್ ಐಟಮ್ಸ್ ರೀತಿಯಾಗಿ ಇದನ್ನ ಯೂಸ್ ಮಾಡ್ತಾರೆ. ತುಂಬಾ ಒಳ್ಳೆ ಕಲೆಕ್ಷನ್ಸ್. ಇನ್ನು ಮನೆಗಳಲ್ಲಿ ನಾವು ಇವಾಗ ಒಂದು ಸೀಸನ್ ಗಳಿಗೆ ಬೇಕಾಗಿರುವಂತದ್ದು, ಒಂದು ಫೆಸ್ಟಿವ್ ಗೆ ಆಗ್ಲಿ ಇಲ್ಲ ಒಂದು ಡೆಕೋರ್ ರೀತಿಲಿ ಆಗ್ಲಿ ನಾವು ಇದನ್ನ ಯೂಸ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಇದ್ರಲ್ಲಿ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ ನೋಡೋದಾದ್ರೆ ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ ನೋಡಿ. ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಎಷ್ಟು ಅದ್ಭುತವಾಗಿದೆ. ಇದೆಲ್ಲಾನು ಕೂಡ ಒಂದು ವೈರ್ ಟೈಪ್ ಅಲ್ಲಿ ಇರುವಂತದ್ದು, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಆಲ್ಮೋಸ್ಟ್ ನಿಮ್ಗೆ ಇದೆಲ್ಲ ಫ್ರೂಟ್ಸ್ ಎಲ್ಲಾನು ಕೂಡ ನೀವು ಮನೇಲಿ ಹಾಕೊಂಡು ಇಟ್ಕೊಳ್ಬಹುದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಸೊ ಎಲ್ಲಾನು ಕೂಡ ಸರ್, ಇದೆಲ್ಲ ಏನ್ ಪ್ರೈಸ್ ಶುರು ಆಗುತ್ತೆ ಸರ್?
ಇದು 130 ರೂಪಾಯಿ ಮೇಡಮ್.
130 ರುಪೀಸ್ ಇಂದನೂ ಕೂಡ ಇದು ಶುರು ಆಗತ್ತಂತೆ. ನೋಡ್ತಾ ಇದ್ರಲ್ಲ, ಇದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಇವಾಗ ಇಲ್ಲಿ ತೋರಿಸ್ತಾ ಇರುವಂತದ್ದು. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಇನ್ನು ಕೇನ್ ಬಾಸ್ಕೆಟ್ ಅಲ್ಲಿ ನೋಡಿ ನಿಮ್ಗೆ ಎಷ್ಟು ಕಲೆಕ್ಷನ್ಸ್ ಗಳಿರುತ್ತೆ. ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಮಾತ್ರ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದೀನಿ ಫ್ರೆಂಡ್ಸ್.
ಸ್ಟಾರ್ಟಿಂಗ್
ಈಗ ನೆಕ್ಸ್ಟ್ ನೋಡಿ, ನಾನು ನಿಮ್ಗೆ ಇದು ಮೆಟಲ್ ಬಾಸ್ಕೆಟ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದ್ರಲ್ಲೂ ಕೂಡ ಡಿಸೈನ್ ವೈಸಸ್ ಅಲ್ಲಿ ಇರುತ್ತೆ. ಇದೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ 60 ರುಪೀಸ್ ಇಂದನೂ ಕೂಡ ಶುರುವಾಗುವಂತ ಕಲೆಕ್ಷನ್ಸ್ ಗಳಾಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ, ಇವಾಗ ನೀವು ಮೆಟಲ್ ಅಲ್ಲಿ ನೋಡಿದ್ರಲ್ಲ, ಇದ್ರಲ್ಲಿ ನೋಡಿ ಒಂದು ಡಿಫರೆಂಟ್ ಆಗಿರುತ್ತೆ ಡಿಸೈನ್ಸ್. ಸರ್, ಇದೆಲ್ಲ ಏನ್ ಪ್ರೈಸಸ್ ಶುರು ಆಗುತ್ತೆ ಸರ್?
ಇದು 120 ರುಪೀಸ್.
120 ರುಪೀಸ್ ಇಂದ ಕೂಡ ಶುರು ಆಗುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಸೈಜಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್.
ತುಂಬಾ ಸೈಜ್ ಸಿಗುತ್ತೆ.
ಇದ್ರಲ್ಲಿ ಇದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನೀವು ನೋಡ್ತಾ ಇದ್ರಲ್ಲ ಒಂದು ಫ್ಲವರ್ ಪ್ಯಾಕೆಟ್. ಸೊ ಈ ತರ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಗೆ ಇದನ್ನ ಫ್ಲವರ್ ಗಳನ್ನ ನಾವು ಇದನ್ನ ಡೆಕೋರ್ ಮಾಡುವಂತದ್ದು. So only for sample collections ಗಳನ್ನ ತೋರಿಸ್ತಾ ಇದೀನಿ ಸರ್. ಇದೆಲ್ಲ ಸಿಂಗಲ್ ಸಿಂಗಲ್ ಕೂಡ ತಗೊಳ್ಬಹುದಲ್ವಾ?
ಹಾಂ, ಇದು 30 ರೂಪಾಯಿ ಒಂದು ಪೀಸ್ ಪರ್.
ಎಷ್ಟಾಗುತ್ತೆ ಸರ್ ಇದೆಲ್ಲಾನು ಕೂಡ? 30 ರುಪೀಸ್ ನಿಮ್ಗೆ ಒಂದು ಪೀಸಸ್ ಕೂಡ ಶುರು ಆಗುತ್ತೆ. ಇದು ಪ್ಯಾಕಿಂಗ್ ಗೆ ನೆಟ್ ಬಟ್ಟೆ, ಓಕೆ, ನೆಟ್ ಕ್ಲಾತ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಕಲರ್ಸ್ ಕೂಡ ಸಿಗುತ್ತೆ.
ಇದು ನೆಟ್.
ಇನ್ನು ನೀವು ಇಲ್ಲಿ ನಾನು ನಿಮ್ಗೆ ಡಿಸೈನ್ಸ್ ಗಳಲ್ಲಿ ಫ್ಲವರ್ಸ್ ಗಳು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಎಲ್ಲಾನು ಕೂಡ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡ್ಬೋದು. ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಪ್ಲಾಸ್ಟಿಕ್ ಟೈಪ್ ಅಲ್ಲಿ ನಿಮ್ಗೆ ಫ್ರೂಟ್ಸ್ ಗಳನ್ನ ಇಡುವಂತದ್ದು, ಸ್ಟೋರೇಜ್ ಮಾಡುವಂತದ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಇದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳು. ಸರ್, ಇದೆಲ್ಲ ಎಷ್ಟಾಗುತ್ತೆ ಸರ್ ಪ್ರೈಸಸ್?
ಇದು 120 rupees starting rate.
120 rupees ಇಂದನೂ ಕೂಡ ಶುರು ಆಗುವಂತದ್ದು. ಇದ್ರಲ್ಲಿ ನಿಮ್ಗೆ ಸ್ಮಾಲ್ ಸೈಜಸ್, ಬಿಗ್ ಸೈಜಸ್ ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ಶುರು ಆಗ್ಬಿಡುತ್ತೆ. ಕಂಪ್ಲೀಟ್ಲಿ ನಾನು ನಿಮ್ಗೆ ಹೋಲ್ಸೇಲ್ ಅಲ್ಲಿ ನಾನು ನಿಮ್ಗೆ ಎಷ್ಟು ಕಲೆಕ್ಷನ್ಸ್ ಗಳನ್ನ ತೋರಿಸಬಹುದು ನಿಮ್ಗೆ ಆಲ್ಮೋಸ್ಟ್ ಎಲ್ಲಾನು ಕೂಡ ನಿಮ್ಗೆ ನೋಡಿ ಕೇನ್ ಬಾಸ್ಕೆಟ್ ಅಲ್ಲಿ ನಿಮ್ಗೆ ಎಷ್ಟು ವೆರೈಟೀಸ್ ಗಳಿರುತ್ತೆ ನೋಡ್ತಾ ಇದ್ರಲ್ಲ. ಸೊ ಡಿಸೈನ್ ವೈಸಸ್ ಅಲ್ಲಿ ಆಗ್ಲಿ ಸ್ಮಾಲ್ ಸೈಜ್ ಇಂದ ಅಪ್ ಟು ಬಿಗ್ ಸೈಜಸ್ ವರೆಗೂ ಕೂಡ ಸಿಗುತ್ತೆ. ಇದೆಲ್ಲಾನು ಕೂಡ ಒಂದು ಡೆಕೋರ್ ಆಗಿ ನೀವು ಇದನ್ನ ಯೂಸ್ ಮಾಡಬಹುದು ಫ್ರೆಂಡ್ಸ್. ಇನ್ನು ನೋಡಿ ನಿಮ್ಗೆ ನಾನು ನಿಮ್ಗೆ ತೋರಿಸ್ತಾ ಇದೀನಿ, ಇದ್ರಲ್ಲಿ ಫ್ರೂಟ್ಸ್ ಅಲ್ಲಿ ನೋಡೋದಾದ್ರೆ ಯಾವ ರೀತಿ ಇರುತ್ತೆ ಅನ್ಬಿಟ್ಟು ಅದ್ಭುತವಾಗಿರುತ್ತೆ ಪ್ರತಿಯೊಂದು ಕೂಡ. ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಇನ್ನು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ನಿಮ್ಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಬೇಕಾ ಅದು ಕೂಡ ನಿಮ್ಗೆ ಸಿಗುತ್ತೆ, ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಬೇಕಾ ಅದು ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡತ್ತೆ. ನಿಮ್ಗೆ ಇಲ್ಲಿ ಬಾಕ್ಸ್ ಪ್ಯಾಕೆಟ್ ಆಗಿ ನಿಮ್ಗೆ ಯೂಸ್ ಮಾಡ್ಬೇಕು ಅಂದ್ರೂ ಕೂಡ ನಿಮ್ಗೆ ಬಾಕ್ಸಸ್ ಕೂಡ ರೆಡಿ ಮಾಡಿ ನಿಮ್ಗೆ ಕೊಟ್ಬಿಡ್ತಾರೆ, ಒಂದು ರಿಟರ್ನ್ ಗಿಫ್ಟ್ ಬೇಕಾಗಿರುವಂತದ್ದು.
ನೋಡಿ ಎಷ್ಟು ಅದ್ಭುತವಾಗಿರುತ್ತೆ ಕಲೆಕ್ಷನ್ಸ್ ಗಳೆಲ್ಲಾನು ಕೂಡ ನಾನು ನಿಮ್ಗೆ ಇಲ್ಲಿ ತೋರ್ಸ್ಕೊಂಡ್ ಬರ್ತಾ ಇದ್ದೀನಿ. ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನು ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಇನ್ನು ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇನ್ನು ವೈಟ್ ಮೆಟಲ್ ಅಲ್ಲಿ ನೀವು ಈಗ ಅನಿಮಲ್ಸ್, ಇವಾಗ ಆನೆಗಳನ್ನ ನೋಡೋದಾದ್ರೆ ನಿಮ್ಗೆ ವೈಟ್ ಅಲ್ಲಿ ಬೇಕಾ ವೈಟ್ ಅಲ್ಲಿ ಸಿಕ್ಬಿಡುತ್ತೆ. ಇಲ್ಲ ನಿಮ್ಗೆ ಗೋಲ್ಡ್ ಟೈಪ್ ಅಲ್ಲಿ ಬೇಕಾ ಗೋಲ್ಡ್ ಟೈಪ್ ಅಲ್ಲಿ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ. ಇನ್ನು ವೈಟ್ ಮೆಟಲ್ ಅಲ್ಲಿ ಇರುವಂತಹ ಇದು ಒಂದು ಪ್ಲೇಟ್ ಗಳಾಗಿರುತ್ತೆ. ಇದನ್ನು ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ. ಇದರಲ್ಲಿ ಬಿಗ್ ಸ್ಮಾಲ್ ಇಂದ ಹಿಡಿದು ಅಪ್ ಟು ಬಿಗ್ ಸೈಜಸ್ ವರೆಗೂ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ರಲ್ಲ ನೋಡಿ, ಅರ್ಶಿನ ಕುಂಕುಮಕ್ಕೆ ನಿಮ್ಗೆ ಕ್ವಾಂಟಿಟಿ ವೈಸ್ ಅಲ್ಲಿ ಎಷ್ಟು ಬೇಕು ನೋಡಿ, ನಿಮ್ಗೆ ಎಷ್ಟು ಸಿಕ್ಬಿಡತ್ತೆ.
ಅರ್ಶಿನ ಕುಂಕುಮ.
ಪ್ರತಿ ಒಂದು ಕೂಡ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ ನೋಡಿ, ಇದೊಂದು ಪ್ಲೈನ್ ಅಲ್ಲಿ ಸಿಕ್ಬಿಡುತ್ತೆ. ಇದು ಗೋಲ್ಡ್ ಅಲ್ಲಿ ನಿಮ್ಗೆ, ಇದು ವೈಟ್ ಮೆಟಲ್ ಆದ್ರೆ ಇದು ಗೋಲ್ಡ್ ಮೆಟಲ್ ಆಗುತ್ತೆ. ಇನ್ನು ಪ್ಲೈನ್ ಅಲ್ಲಿ ಆಗ್ಲಿ ಕ್ವಾಂಟಿಟಿ ವೈಸ್ ಅಲ್ಲಿ ಆಗ್ಲಿ ಕೂಡ ನಿಮ್ಗೆ ನೋಡಿ ಬ್ಯಾಸ್ಕೆಟ್ ಟೈಪ್ ಅಲ್ಲಿ ಇರುವಂತದ್ದು ಎಲ್ಲಾನು ಕೂಡ ಸಿಕ್ಬಿಡುತ್ತೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಡಿಸೈನ್ಸ್ ಗಳು, ಪ್ಯಾಟರ್ನ್ಸ್ ಗಳು ಎಲ್ಲಾನು ಕೂಡ ಚೇಂಜಸ್ ಆಗಿರುತ್ತೆ. ಡ್ರೈ ಫ್ರೂಟ್ಸ್ ಬಾಕ್ಸಸ್ ಗಳನ್ನ ಮಾತ್ರ ನೀವು ಎಕ್ಸಲೆಂಟ್ ಆಗಿರುವಂತದನ್ನ ನೋಡಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ Total ಆಗಿ ಜ್ಯುವೆಲ್ರಿ ಬಾಕ್ಸ್.
ಇದು jewellery box.
ಸೊ ಇವಾಗ ನಾನ್ ನಿಮ್ಗೆ ತೋರಿಸ್ತಾ ಇರುವಂತದ್ದು ಜ್ಯುವೆಲ್ರಿ ಬಾಕ್ಸಸ್ ಕೂಡ ನಾನ್ ನಿಮ್ಗೆ ತೋರಿಸ್ತಾ ಇದೀನಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ನಿಮ್ಗೆ, ಸೈಜಸ್ ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ನಾನು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸಿದ್ದೀನಿ. ಇದು ಸರ್ ಶಾಪ್ ನೇಮ್ ಹೇಳ್ಬಿಡಿ.
SHANTNATH GIFT.
SHANTNATH GIFT ಅಂತ ಇಲ್ಲಿ ಬರ್ತಾ ಇರುವಂತ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡ್ರೆಸ್ ಕೂಡ ನಾನು ನೀಟಾಗಿ ಹಾಕಿರ್ತೀನಿ. ಯಾವ ರೀತಿ ಬರ್ಬೇಕು ಅನ್ನೋದು ಲೊಕೇಶನ್ ಕೂಡ ನಾನು ನಿಮ್ಗೆ ತೋರಿಸಿರ್ತೀನಿ, ನೋಡ್ಕೊಂಡು ಕೂಡ ನೀವು ಇಲ್ಲಿ ಬರಬಹುದು. SHANTNATH GIFT ಅಂತ ಇದು ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೇಕಾ ಹೋಲ್ಸೇಲ್ ಸಿಗುತ್ತೆ, ರಿಟೇಲ್ ಬೇಕಾ ರಿಟೇಲ್ ಅಲ್ಲಿ ಕೂಡ ಸಿಕ್ಬಿಡುತ್ತೆ ಫ್ರೆಂಡ್ಸ್.